To my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಲೈಕ್ ಕೊಡದೆ ನೋಡ್ತೀರಾ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಸಂಗೀತ ಇದ್ದವರು ನಚ್ಚಿಗೆ ಪನ್ನೀರ್ ಮಸಾಲೆ ಅಂದರೆ ತುಂಬ ಇಷ್ಟ, ಅದು ನಾನು ಮಾಡೋದಂದರೆ ಇನ್ನೂ ತುಂಬ ಇಷ್ಟ, ನಾನೇ ಮಾಡ್ತೀನಿ, ನೀನೆಲ್ಲ ಚಪಾತಿನೂ ಮಾಡಿಬಿಡು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ಸರಿ ಅಮ್ಮ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಅತ್ತೆ ಏನಮ್ಮ ನೀವು ಹೀಗೆಲ್ಲ ಹೇಳ್ತಿದ್ದೀರ, ಅದೆಲ್ಲ ಕ್ಯಾನ್ಸಲ್, ನಾನೇ ಹೊಸ ಮನೆಯು ತಯಾರಿಸಿದೆ, ಯಾಕಂದರೆ ಇವತ್ತು ರಾತ್ರಿ ಕ್ಯಾಂಡಲ್ ಲೈಟ್ ಡಿನ್ನರ್ಸ್ ಅರೇಂಜ್ ಮಾಡಿದ್ದೀವಿ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅರೇಂಜ್ ಮಾಡಿದ್ದೀವಿ, ಅದಕ್ಕೆ ಇವತ್ತು ಮನೇಲೂ ನಾನೇ ಫಿಕ್ಸ್ ಮಾಡಿದ್ದೀನಿ ಕ್ಯಾಂಡಲ್ ಲೈಟ್ ಊಟನ, ರಾತ್ರಿ ಏನಾದರೂ ಕರೆಂಟ್ ಹೋಗುತ್ತಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇಲ್ಲ, ಆದರೆ ಏನಪ್ಪ ಅಂತ ಹೇಳಿ ಇಲ್ಲಿ ದಡ್ಡಿ ದಡ್ಡಿ ಪಲ್ಲವಿ ಅಕ್ಕ ನೀವು ಹಾಗಂದರೆ ಪಾರ್ಟಿ ಕೊಡೋದು ಅಂತ ಅರ್ಥ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಆದರೆ ಪಾರ್ಟಿ ಕೊಡೋದು ಅಂತ ಹೇಳಿ ಹೇಳಿದ ತಕ್ಷಣವೇ ಅದಕ್ಕೆ ಪಾರ್ಟಿ ಯಾಕೆ, ಏನು ಸ್ಪೆಷಲ್ ಅಂತ ಕೇಳಿದಾಗ, ನನಗೋಸ್ಕರ ನಮ್ಮ ಅಜಿತ್ ಸಾಹೇಬರು ನನ್ನ ತಾಯಿನ ಇಲ್ಲಿ ಕರ್ಕೊಂಡು ಬಂದಿದ್ರಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಇಲ್ಲಿ ಕರ್ಕೊಂಡು ಬಂದಿದ್ರಲ್ಲ ಅದಕ್ಕೆ ಅವರಿಗೆ ನಾನು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಅವರಿಗೆ ಏನೇನೆಲ್ಲ ಇಷ್ಟ ಅದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಮಾಡಿ ಇವತ್ತು ಬಡಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇದ್ದರೆ, ಅದಕ್ಕೆ ಮಾಮೂಲಿ ನಾನು ಅಡುಗೆ ಮಾಡ್ತಿರ್ತೀನಿ ಅಲ್ವಾ ಅತ್ತೆ, ಏನಾದರೂ ವಿಶೇಷವಾಗಿ ಐಡಿಯಾ ಕೊಡಿ ಸತ್ಯಣ್ಣ ಅಂತ ಹೇಳಿದಾಗ, ಸತ್ಯಣ್ಣ ಕೇಳಿದಾಗ ಅದಕ್ಕೆ ಸತ್ಯಣ್ಣ ಹೇಳಿದ್ದು, ಭೂಮಿ ನೀನು ಅಜಿತ್ ಇಬ್ಬರು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಅದಕ್ಕೆ ನಾವೆಲ್ಲರೂ ಸೇರಿಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರನ್ನು ಅರೇಂಜ್ ಮಾಡ್ತೀವಿ. ಅಯ್ಯೋ ದೇವ್ರೇ, ದಡ್ಡಿ ಪಲ್ಲವಿ ಅಲ್ಲ ಅಲ್ಲ ದಡ್ಡಿ, ನೀನು ಏನೇನು ಹೇಳ್ತಿದ್ಯಾ ಅದು ನಿನಗಾದ್ರೂ ಅರ್ಥ ಆಗ್ತಿದ್ಯಾ? ಅಲ್ಲ ಅಲ್ಲ ಭೂಮಿ, ಸತ್ಯ ಹೇಳಿದ್ದು ಏನು ಗೊತ್ತಾ, ಗಂಡ ಹೆಂಡತಿ ಇಬ್ಬರೇ ಪ್ರೀತಿಯಿಂದ ಏಕಾಂತವಾಗಿ ಕಳಿಬೇಕು ಅಂತ ಕ್ಯಾಂಡಲ್ ಲೈಟ್ ಡಿನ್ನರ್ನ ಮಾಡಲಿ ಅಂತ ಹೇಳಿ ಸತ್ಯ ಅವ್ರು ಹೇಳ್ತಾ ಇರೋದು ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ನೀನು ನೋಡಿದ್ರೆ ನಿನ್ನ ಗಂಡ ಇಡೀ ಕಂದನ್ನೇ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಕರ್ಕೊಂಡು ಹೋಗ್ತೀನಿ ಅಂತಿದೆಯಲ್ಲ ನೀನು ಅಂತ ಹೇಳಿ ಎಲ್ಲರೂ ಕೂಡ ರೇಗಿಸ್ತಾ ಇರ್ತಾರೆ. ಹೌದು ಹೌದು ಬಂದೆ, ಯಾಕಪ್ಪ ಏನಾಯಿತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಸಾಹೇಬ್ರೆ ಇಬ್ಬರು ಕ್ಯಾಂಡಲ್ ಲೈಟ್ ಊಟ ಮಾಡಬೇಕು ಅಂತ ಯಾರು ಅಂತ ಏನೂ ಹೇಳಲಿಲ್ವಾ, ಹೇಳಿಲ್ವಲ್ಲ, ಮನೆಯವರೆಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋದು ಅಂತ ಹೇಳಿ ಹೇಳ್ತಾ ಇದ್ದರೆ, ಇವಾಗ ನೋಡಿದ್ರು ಅಷ್ಟೇ ನೀವು ನಿಮ್ಮ ಗಂಡ ಮಾತ್ರ ಕೂತ್ಕೊಂಡು ಊಟ ಮಾಡಬೇಕು ಅಂತ ಅಂತಿದ್ದಾರೆ ಅಂತ ಹೇಳಿ ಅಂತ ಬರೀ ಹೇಳಿದ್ರು. ಹಾಂ ನಾನು ಹೇಳಿದ್ದೆ ಅದನ್ನು ನೀವಿಬ್ಬರೇ ಕೂತ್ಕೊಂಡು ಊಟ ಮಾಡಬೇಕು ಅಂತ ಕ್ಯಾಂಡಲ್ ಲೈಟ್ ಡಿನ್ನರ್ನ ನಾನು ಅರೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿ ಸತ್ಯ ಅವ್ರು ಹೇಳ್ತಾ ಇರ್ತಾರೆ. ತಪ್ಪರ್ಥ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಹಾಂ ಈಗ ಅರ್ಥ ಆಯಿತು ನಿನಗೆ, ನೋಡು ಭೂಮಿ, ಈ ಮನೆಯವರೆಲ್ಲ ಸೇರಿ ಇನ್ನೊಂದು ದಿನ ಯಾವತ್ತಾದರೂ ಕ್ಯಾಂಡಲ್ ಲೈಟ್ ಡಿನ್ನರ್ನ ಮಾಡೋಣ, ಆದರೆ ಈಗ ಸತ್ಯ ಹೇಳ್ದಾಗೆ ನೀನು ಮತ್ತು ನನ್ನ ಮಗ ಇಬ್ಬರೇ ಪಾರ್ಟಿನ ಮಾಡಿ ಆಯಿತಾ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇದ್ದರೆ, ಆಯಿತಾ ನೀವೆಲ್ಲರೂ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಭೂಮಿಯವರು ಅಂತ ಅರ್ಥ ಮಾಡ್ಕೊಂಡು ಏನು ಅರ್ಥ ಆಯ್ತಾ ಅತ್ತೆ? ಹಾಂ ಅರ್ಥ ಆಯಿತು. ಅದಕ್ಕೆ ನಾನು US ಇಂದ ಬಂದಮೇಲೆ ನಿಮಗೂ ಬ್ರೋಗೂ first candle light dinner ಅನಿಸುತ್ತೆ. ಸೊ don't worry, ಹಾಗಿದ್ರೆ ಇಷ್ಟು ಕಮ್ಮಿ ಸಮಯದಲ್ಲಿ ನಾವೇ ಎಲ್ಲ ಅರೇಂಜ್ಮೆಂಟ್ ಮಾಡ್ತೀವಿ, ಓಕೆನಾ ಅಂತ ಹೇಳಿ ಈ ಕಡೆ ನಚ್ಚಿಯವ್ರು ಹೇಳ್ತಾ ಇರ್ತಾರೆ. ಹಾಂ ಅರ್ಥ ಆಯಿತು, ನೀಟಾಗಿ ರೆಡಿ ಆಗಬೇಕು ಅಷ್ಟೇ ತಾನೇ ಅಂತ ಹೇಳಿ ಈ ಕಡೆ ಭೂಮಿಯವರು ಹಾಂ ರೆಡಿ ಆಗ್ತೀನಿ ಅಂತ ಹೇಳಿದಾಗ ಅಬ್ಬಬ್ಬ ಏನು ಕಲೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ನೀವು ಕಳ್ಳ ಕಣ್ಣು ನಾನು ಕಣ್ ತೆಗ್ದು ನೋಡ್ತಾ ಇದ್ದೀರಾ ತಾನೇ, ಕಣ್ಣೇ ಬಿಡಲ್ಲ ನೀವು, ಎಷ್ಟು ನಾಟಕ ಆಡ್ತಿದ್ದೀರಾ, ನಿಮಗೆ ಪೊಲೀಸ್ ಕೆಲಸ ಸುಮ್ಮನೆ ಕೊಟ್ಟಿಲ್ಲ ಬಿಡಿ ಸಾಹೇಬ್ರೆ, ನೀವು ಯಾವಾಗ ಬಂದೆ ಅಂತ ಕೇಳಿದ್ರಲ್ಲ, ನಾನು ಬಂದು ಅಬ್ಬಬ್ಬ ಅಂದರೆ ಒಂದು ವರ್ಷ ಆಗಿರ್ಬೋದು, ಅದೇ ನಾವು ಮೊದಲು ಭೇಟಿಯಾಗಿದ್ದು ಆ ದೇವಸ್ಥಾನದಲ್ಲಿ ದರೋಡೆ ಆಯ್ತಲ್ಲ ಅವತ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಇನ್ನು ನಾವಿಬ್ಬರು ಮದುವೆಯಾಗಿ ತಿಂಗಳುಗಳೇ ಕಳೆದ್ವು, ಅದು ಬಿಟ್ಟು ಈ ರೂಮ್ಗೆ ಮ್ಯಾನ್ ಸಾಕು ಬಿಟ್ಟರೆ ವಾಸನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀಯ, ಒಂದು ಸ್ವಲ್ಪ ಬಿಟ್ರೇ ಸಾಕು ಎಲ್ಲ ಬಾಯಿ ಬಡ್ಕಿ ಥರ ಮಾತಾಡ್ತಿರ್ತೀಯ, ಫ್ಯಾನ್ಸ್ ನಮ್ಮನ್ನು ಇಷ್ಟಪಟ್ಟಿರೋದು ಹೀಗೆ, ನಟ ಚಟಪಟ ಅಂತ ಮಾತಾಡ್ಕೊಂಡಿದ್ರೇ ಅವ್ರಿಗೆ ಇಷ್ಟ ಆಗೋದು ಊಟ ಅಂತ ಹೇಳಿ ಆಯಿತು ಊಟಕ್ಕೆ ಬನ್ನಿ ಅಂತ ಹೇಳಿ ಕರಿತಾ ಇರ್ತಾಳೆ. ಒಂದು ಅರ್ಧ ಗಂಟೆ ಬರ್ತೀನಿ ಹೇಳಿ ನಡಿ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅರ್ಧ ಗಂಟೆನ ಅರ್ಧ ನಿಮಿಷನೂ ಕಾಯೋಕ್ಕಾಗಲ್ಲ ಸಾಹೇಬ್ರೆ, ಬನ್ನಿ ಬೇಗ ಊಟ ಮಾಡೋಣ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕರಿತಾ ಇರ್ತಾರೆ. ಸಾಹೇಬ್ರೆ ಏನು ಇವತ್ತು ಹೊಸ್ದಾಗಿ ಊಟಕ್ಕೆ ಕರಿತಾ ಇದೆಯಾ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಿದ್ರೆ, ಇದನ್ನೆಲ್ಲ ಏನು ವಿಶೇಷ ಏನೋ ಇದೆಯಪ್ಪ, ನೀವು ಬಂದರೆ ಗೊತ್ತಾಗುತ್ತಪ್ಪ, ಅದಕ್ಕೆ ಬರಬೇಕಪ್ಪ ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ನ ಕರಿತಾ ಇರ್ತಾರೆ. ಹಾಗೆ ಅವರು ಕರೆಯೋ ಸ್ಟೈಲಲ್ಲಿ ಅಜಿತ್ಗೆ ಗೊತ್ತಾಗಿರುತ್ತೆ ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ತಾರೆ. ಹಾಗೆ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಭೂಮಿಯವರು ಬಿಡೋದೇ ಇಲ್ಲ, ಅಜಿತ್ನ ಕರಿತಾನೆ ಇರ್ತಾರೆ. ಅದಕ್ಕೆ ಬರಬೇಕಪ್ಪ ಅಂತ ಹೇಳಿ ಕರಿತಾ ಇರ್ತಾರೆ. ಮತ್ತು ಭೂಮಿ ಅಜಿತ್ ಇಬ್ಬರು ಕೂಡ ನೀನು ಹೋಗಿರು, ನಾನು ಭೂಮಿನ ಸ್ವಲ್ಪ ಹೊತ್ತು ಆದಮೇಲೆ ಕಳಿಸ್ತೀನಿ ಅಂತ ಹೇಳಿ ಈ ಕಡೆ ನಚ್ಚಿಯವರು ಕೇಳಿದಾಗ ಆ ರೀತಿ ಹೇಳ್ತಾರೆ. ಯಾಕತ್ತೆ ಏನಾಯಿತು ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಾ ಇರ್ಬೇಕಾದ್ರೆ ಮುಡಿಸ್ಬಿಡ್ತೀನಿ ಹೂವನ ಅಮ್ಮ ತೆಗಿ ನಾನು ಅಲ್ಲ ಭೂಮಿ, ನೀನು ನನ್ನ ಮಗನ ಜೊತೆ ಫಸ್ಟ್ ಟೈಮ್ ಕ್ಯಾಂಡಲ್ ಲೈಟ್ ಡಿನ್ನರ್ನ ಮಾಡ್ತಿದ್ಯಾ ತಾನೇ? ಹೌದು. ಏನು ಹೌದು? ಅಲ್ಲ ಭೂಮಿ, ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಸೀರೆ ಉಟ್ಕೊಂಡು ಎಲ್ಲ ಕೆಲಸನೂ ಮಾಡಿದ್ದೀಯಾ, ಈಗ ಡಿನ್ನರ್ಗೂ ಕೂಡ ಇದೇ ಸೀರೆ ಉಟ್ಕೊಂಡಿದ್ಯಲ್ಲ ಅಂತ ಹೇಳಿ ಸಂಗೀತ ಅವರು ಬೈತಾ ಇರ್ತಾರೆ. ಏನಾಗುತ್ತೆ, ಏನಾಗಲ್ಲ ಅತ್ತೆ ಅಂತ ಹೇಳಿ ನನ್ನೇ ಕೇಳ್ತೀಯಲ್ಲ, ಚೆನ್ನಾಗಿರಲ್ಲ, ಅದಕ್ಕೆ ನಾನು ನನಗೊಂದು ಹೊಸ ಸೀರೆ ತಂದಿದ್ದೀನಿ, ತಗೋ ನೀನು, ಇದನ್ನು ನೀಟಾಗಿ ಉಟ್ಕೊಂಡು ರೆಡಿಯಾಗು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಮುಂದೆ ಹೋಗಬೇಕು ತಗೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಎಷ್ಟು ಚೆನ್ನಾಗಿದೆ, thanks ಅತ್ತೆ ಅಂತ ಹೇಳಿ ಇವತ್ತು ನಿಮ್ಮ ಮಗನ ಜೊತೆ ಕ್ಯಾಂಡಲ್ ಲೈಟಿಂಗ್ ನಾನು ಹೋಗ್ತೀನಿ, ಪೆದ್ದಿ ಬರೀ ಉಟ್ಕೊಳ್ಳೋದನ್ನೆಲ್ಲ ನೀಟಾಗಿ ಉಟ್ಕೋ, ಎದ್ದು ಕಾಣ್ಬೇಕು, ಆ ರೀತಿ ಉಟ್ಕೋಬೇಕು, ಈ ಥರ ಉಟ್ಕೋಬೇಕು, ಅರ್ಥ ಆಯ್ತಾ ಅಂತ ಹೇಳಿ ಎಲ್ಲ ಉಟ್ಕೊಳ್ಳೋ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಒಂದು ನಿಮಿಷ ಇರು, ಹೆಲ್ಪ್ ಮಾಡೋದಕ್ಕೆ ಪಲ್ಲವಿನ ಕರಿತೀನಿ, ಪಲ್ಲು ಒಂದು ನಿಮಿಷ ಬೇಡ ಬಾ ನೋಡು, ಇವತ್ತು ನೀನು ಹೇಗೆ ಕಾಣಿಸ್ಬೇಕು ಅಂದರೆ ಒಳ್ಳೆಯ ಅಪ್ಸರೆ ಥರ ಕಾಣಿಸ್ಬೇಕು, ನನ್ನ ಮಗ ನಿನ್ನ ನೋಡಿದ ತಕ್ಷಣವೇ ಕಳೆದೋಗ್ಬೇಕು ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಏನಯ್ಯ ಏನಿದು, ಏನೇನೋ ಮಾಡ್ತಿದ್ದೀರಲ್ಲ, ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿ ಅಜಿತ್ಗೆ ಆಶ್ಚರ್ಯ ಆಗಿರುತ್ತೆ. ಇವತ್ತು ಇಲ್ಲಿಂದ ನೀನು ಏನು ತಿನ್ನೋ ಹಾಗಿಲ್ಲ ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇದ್ದರೆ, ಯಾಕೆ ನಾನು ಊಟ ಮಾಡೋ ಹಾಗಿಲ್ವ ಇವತ್ತು, ಯಾಕೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಅದೇ ಯಾಕೆ ಅಂತ ಅಂದರೆ, ನಿನಗೆ ಊಟ ಬೇರೆ ಕಡೆ ಅರೇಂಜ್ ಆಗಿದೆ ಅಂತ ಹೇಳಿ ಈ ಕಡೆ ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಬೇರೆ ಕಡೆನಾ, ಯಾವ ಕಡೆನೋ ಅಂತ ಹೇಳಿ ಈ ಕಡೆ ಎಲ್ಲ ಕೇಳ್ತಾ ಇರಬೇಕಾದ್ರೆ ಹೊರಗಡೆ ಹೊರಗಡೆನ ಯಾಕೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇದ್ದರೆ, ಅಲ್ಲಲ್ಲಿ ನೀನು ಫಾರಿನಲ್ಲಿ ಹೋಗ್ಬಿಟ್ಟು ಕುಡಿಯೋದೆಲ್ಲ ಕಲ್ತಿದ್ಯಾ, ಈಗ ನನ್ನೂ ಸೇರಿಸ್ಕೊಂಡು ನಿನ್ನ ಜೊತೆ ಆಚೆಕಡೆ ಪಾರ್ಟಿ ಮಾಡಬೇಕು ಅನ್ನೋದು ನಿನ್ನ ಪ್ಲಾನಾ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರಿಗೆ ಕೇಳ್ತಾ ಇರ್ಬೇಕಾದ್ರೆ, ಅಭ್ಯಾಸ ಅಲ್ಲ ಅಜ್ಜಿ, ಬುದ್ಧಿ ಹೇಳಿ, ಏನು ನೀವು ಊಟ ಕರೆದ್ಬಿಟ್ಟು ಎಲ್ಲಿದ್ದೀಯಾ ಭೂಮಿ ಬಾಯಿಲಿ ಅಂತ ಹೇಳಿ ಈ ಕಡೆ ಭೂಮಿನ ಕರಿತಾ ಇರ್ತಾರೆ. ಅಯ್ಯೋ ಅದಕ್ಕೆ ಬರ್ತಾರೆ ಬಾ ನೀನು ರೂಮ್ಗೆ ಹೋಗು ಅಂತ ಹೇಳಿ ಕಳಿಸ್ತಾ ಇರ್ತಾನೆ. ಹಾಗೆ ಹೋಗು, ಮಲಗಬೇಕಾದ್ರೆ ಯಾರೋ ಹೊಸ ಬಟ್ಟೆ ಹಾಕೋತಾರೆ, ನಲಿಬೇಡ ಹೇಳ್ತಾ ಇದ್ದೀನಿ ಮಿಸ್ಟರ್ ಅಜಿತ್ ರಾಮನಾರಾಯಣ್, ನಿಮ್ಮ ತಮ್ಮ ಹೇಳಿದಾಗೆ ಹೊಸ ಬಟ್ಟೆ ಹಾಕ್ಕೊಂಡು ಹೊರಗಡೆ ಹೋಗೋದು ನಿನಗೆ ಎಲ್ಲ ಆಗುತ್ತೆ ಅಲ್ವಾ ಅಂತ ಹೇಳಿ, ನನಗೆ ಅದು ಯಾವುದು ಸೆಟ್ ಆಗಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಏನು ಮಾಡ್ತಾ ಇದ್ದೀರಾ ಪೊಲೀಸರು ನೀವು, ಅದು ನಿಜಕ್ಕೂ ನೀನೇನಾ ಅಂತ ಹೇಳಿ ಈ ಕಡೆ ಭೂಮಿನ ಅಜಿತ್ ಅವರು ನೋಡ್ತಾ ಕೇಳ್ತಾ ಇರ್ತಾರೆ. ಯಾಕೆ ಸಾಹೇಬ್ರೆ ಚೆನ್ನಾಗಿ ಕಾಣಿಸ್ತಿಲ್ವಾ ನಾನು ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇದ್ದರೆ, ಈ ಕಡೆ ಅಜಿತ್ ಅವರು ಹಾಗಲ್ಲ, ಒಂಥರ ಏನೋ ಸ್ಪೆಷಲಾಗಿ ಕಾಣ್ತಿದ್ಯಲ್ಲ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾ ಇದ್ರೆ, ಡಿಫ್ರೆಂಟಾಗಿ ಕಾಣಿಸ್ತಿದ್ಯಾ ನೀನು ಅಂತ ಹೇಳ್ತಾ ಇರ್ತಾರೆ. ಅಂದರೆ ನೀನು ಅಪ್ಸರೆ ಥರನೇ ರೆಡಿಯಾಗಿದ್ಯಾ, ನನ್ನ ಅಪ್ಸರೆ ಅಂತ ಹೇಳಿ ಒಪ್ಕೊತಾ ಇರ್ತಾರೆ. ಆಮೇಲೆ ನಾನು ಇವತ್ತು ದೃಷ್ಟಿ ತೆಗೆಸ್ಕೋಬೇಕಾಗುತ್ತೆ ಸಾಹೇಬ್ರೆ, ನಿಮ್ಮ ದೃಷ್ಟಿನೇ ಬಿದ್ದಿರುತ್ತೆ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇದ್ದಾರೆ. ಸರಿ ನೀವು ಸಾಹೇಬ್ರೆ ಬನ್ನಿ, ನಾನು ಮೈದ್ನ ಇದನ್ನು ತಗೊಂಡು ಹೋಗಲೇಬೇಕು ಅಂತ ಹೇಳಿ ಹಠ ಮಾಡ್ದೆ, ಅದಕ್ಕೋಸ್ಕರ ನಾನು ತೊಗೊಬಂದೆ. ಅವನ ಹತ್ರ ಇದೆಲ್ಲ ಹೇಳೋಕ್ಕೆ ಆಗಲ್ಲ ಅಲ್ವಾ, ನನಗೆ ತುಂಬ ಮುಜುಗರ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾನು ತೊಗೊಂಡು ಬಂದುಬಿಟ್ಟೆ, ನೀವು ತಪ್ಪು ತಿಳ್ಕೊಬೇಡಿ ಪ್ಲೀಸ್ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇದ್ದರೆ, ಏನು ಮಾಡ್ತಿದ್ಯಾ ನೀನು, ಇಲ್ಲ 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 ಇಲ್ಲ, ಇದೆಲ್ಲ ಸತ್ಯ, ನನ್ನ ಐಡಿಯಾ, ಡೆಕೋರೇಷನ್ ಮಾಡಿದ್ದು ನಮ್ಮ ನಚಿಕೇತು ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹಾಗೆ ಅಡುಗೆ ಮಾಡಿದ್ದು ನಾನು ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹಾಗೆ ಇದನ್ನೆಲ್ಲ ಈ ಕಡೆ ಸಂಗೀತ ಅವರು ಎಲ್ಲ ಮನೆಯವ್ರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸಾಹೇಬ್ರೆ, ದೀಪಾವಳಿ ಹಬ್ಬದ ದಿವಸ ಅಮ್ಮನ ಮನೆಗೆ ಕರೆಸಿದ್ರಲ್ಲ, ನನಗೆ ತುಂಬ ಖುಷಿ ಆಯಿತು, ಅದಕ್ಕೋಸ್ಕರನೇ ನಿಮಗೆ ಈ ರೀತಿ ಸರ್ಪ್ರೈಸ್ ಕೊಡಬೇಕು ಅನಿಸಿ ಅದಕ್ಕೆ ಇದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಆಯಿತಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇರ್ತಾರೆ. ತುಂಬ ಇಷ್ಟ ಆಯಿತು ಭೂಮಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ರಾತ್ರಿ ಹೊತ್ತಲ್ಲಿ ಬೆಳ್ದಿಂಗಳು ಬೆಳಕಲ್ಲಿ ಈ ಚಳಿ ವಾತಾವರಣದಲ್ಲಿ ಊಟ ಮಾಡೋದಂದರೆ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಕಾಕಿ ಒಳಗಡೆ ಒಬ್ಬ ಕವಿ ಹುಟ್ಕೊಂಡಿದ್ದಾನೆ ಅನಿಸುತ್ತೆ. ಸಾಹೇಬ್ರೆ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕರಿತಾ ಇದ್ದರೆ, ನೀವಿಬ್ಬರು ಸ್ಕೂಲಲ್ಲಿ ಕರ್ಕೊಂಡು ಬರ್ತಾರಲ್ಲ ಆ ಥರ ಬಂದಿದ್ದೀರಾ ಅಂದ್ಕೊಂಡ್ರಾ? ನೋ, ಆದರೆ ಸೋ ರೊಮ್ಯಾಂಟಿಕ್ ಡೇ ಕೂಡ ಇಂಗ್ಲೆಂಡ್ ಬ್ರೋ ಫೀಲ್ ಮಾಡು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರಿಗೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ನಾನು ನಿಮಗೆ ಬೊಕ್ಕೆ ಕಳಿಸಿದ್ದೀನಿ, ತೆಗೆದಾಗ ಚೆನ್ನಾಗಿ ಬರಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೊಡೋದೇ ಕೊಡಿ ಅವರಿಗೆ, I love you bro ಅಂತ ಹೇಳಿ ಎಲ್ಲನೂ ಕೂಡ ನಚಿಕೇತ್ ಹೇಳ್ಕೊಟ್ಟಿರ್ತಾನೆ ಭೂಮಿಗೆ. ಏನು ಹೇಳ್ತಿದ್ದೀರಾ ನೀವು, ಯಾಕೆ ಈ ರೀತಿ ಹೇಳ್ಕೊಡ್ತಿದ್ದೀರಾ, ವಯಸ್ಸು ಸೀರಿಯಸ್, ನಮ್ಮ ಬ್ರೋ ನಿಮಗೆ I love you ಹೇಳಿದ್ರಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಕೇಳ್ತಾ ಇರ್ತಾರೆ. ಈ ಕಡೆ ಭೂಮಿನ ಕೇಳ್ತಾ ಇರ್ತಾರೆ. ಅಯ್ಯೋ ಮೈದ್ನ, ಅದು ಹಾಗಲ್ಲ, ನಾನಲ್ವಾ ಬೊಕ್ಕೆ ಕೊಟ್ಟಿದ್ದು, ನಾನು ಹೇಳೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಸಾಹೇಬ್ರೆ ನನಗೆ ಹೇಳಿಬಿಟ್ರಲ್ಲ, ನನಗೆ ಆಶ್ಚರ್ಯ ಆಗೋಯ್ತು, ಏನು ಸಾಹೇಬ್ರೆ ನೀವೇ ಹೇಳಿಬಿಟ್ರಾ ಅಂತ ಹೇಳಿ ಈ ಕಡೆ ಭೂಮಿಯವರು ಆಶ್ಚರ್ಯದಲ್ಲಿ ನೋಡ್ತಾ ಇರ್ತಾರೆ. ಇನ್ನೂ ಕಾಲ ಮಿಂಚಿಲ್ಲ, ಹೇಳ್ಬಿಡು ಸತ್ಯಣ್ಣ, ಅದಕ್ಕೆ you can do it, come on you can do it ಅಂತ ಹೇಳಿ ಈ ಕಡೆ ಸತ್ಯಣ್ಣವರು ಹೇಳ್ಕೊಡ್ತಾ ಇರ್ತಾರೆ. ಸಾಹೇಬ್ರೆ I love you to ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಹೇಳ್ತಾ ಇರ್ತಾನೆ. ಹ್ಞೂ ಊಟನ ಮಾಡೋಣ ಬನ್ನಿ ಅಂತ ಹೇಳಿ ಇಬ್ಬರು ಊಟಕ್ಕೆ ಹೋಗ್ತಾರೆ. ಅಯ್ಯೋ ಮತ್ತೆ ಇನ್ನೇನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಡ್ಯಾನ್ಸ್ ಮತ್ತು ಇನ್ನು ಸ್ವಲ್ಪ ಡ್ಯಾನ್ಸ್ ಅಂದರೆ ಜನರಲಾಗಿ ಈ ಥರ ಕ್ಯಾಂಡಲ್ ಲೈಟ್ ಡಿನ್ನರ್ಸಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡೇ ಮಾಡ್ತಾರೆ ಅಂತ ಹೇಳಿದ್ರೆ ಕಪಲ್ಸ್ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿ ಇಬ್ಬರು ಕೂಡ ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ಅದನ್ನು ಇವರಿಬ್ಬರು ನಿನಗೆ ಹೇಳಿರ್ತಾರೆ ಅಂತ ಅಂದ್ಕೊಂಡೆ, ಪುಣ್ಯಾತ್ಮ ಕಣಪ್ಪ ನೀನು, ಈಗಲಾದರೂ ನಿನ್ನ ತಲೆಯಲ್ಲಿರೋ ಟ್ಯೂಬ್ಲೈಟ್ ಆನ್ ಆಯ್ತಲ್ಲ ಅಂತ ಹೇಳಿ ಈ ಕಡೆ ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ಹಾಗಾದರೆ ಸತ್ಯಣ್ಣ ನಾನು DJ ಹಾಕ್ತೀನಿ, ಸಾಂಗ್ಸ್ ಪ್ಲೇ ಮಾಡ್ತೀನಿ, ನೀವು ಡ್ಯಾನ್ಸ್ ಮಾಡಿ ಓಕೆನಾ ಸತ್ಯಣ್ಣ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇದ್ದರೆ ಈ ಕಡೆ ಸರಿ ಅಂತ ಹೇಳಿ ಎಲ್ಲರೂ ಒಪ್ಕೊತಾರೆ. ಏನು ಮೇಡಮ್ ಇದು ಈ ಟೀ ಅಂಗಡಿ ವೈಭೋಗ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ದೇವಯಾನಿ ಅವ್ರನ್ನ ಕೇಳ್ತಾ ಇರ್ತಾರೆ. ಮುಂದುವರಿತಾ ಇದ್ದರೆ ಮುಂದುವರಿತಾ ಇರುತ್ತೆ, ಯಾವ ಕಡೆಯಿಂದ ನೋಡಿದ್ರು ನನಗೆ ನನ್ನ ಮಗಳಿಗೆ ಅನ್ಯಾಯ ಆಗ್ತಿರೋದೇ ನನಗೆ ನೆನಪಾಗ್ತಿದೆ. ಈ ಭೂಮಿ ಕಾರಣದಿಂದನೇ ನನ್ನ ಮಗಳು ಮನೆ ಬಿಟ್ಟು ಹೋಗಿದ್ದು. ಅವರು ಈ ಡಿನ್ನರ್ ಡೇಟ್ ಮಾಡ್ಕೊಳ್ತಿರೋದು ನನ್ನ ಮಗಳನ್ನು ಓಡಿಸಿದ್ರಲ್ಲ ಅಂತ ಹೇಳಿ ಆ ಖುಷಿನ ಸೆಲೆಬ್ರೇಟ್ ಮಾಡ್ಕೊಳ್ತಿರೋರು ಹಾಗಿದೆ. ಚದ್ರಿ ನನಗೆ ಈ ಭೂಮಿ ಬದುಕಿರುವಷ್ಟು ದಿನಾನೂ ನಮ್ಮ ಕನಸುಗಳನ್ನೆಲ್ಲ ಹೀಗೆ ಮುಳ್ಳಿನ ಥರ ಚುಚ್ತಾನೆ ಇರ್ತಾಳೆ ಅಂತ ಹೇಳಿ ಈ ಕಡೆ ದೇವಯಾನಿ ಅವ್ರು ಹೇಳ್ತಾ ಇರ್ತಾರೆ. ಆದಷ್ಟು ಬೇಗ ಅವಳ ಕತೆನ ಮುಗಿಸ್ಬೇಕು ಅಂತ ಹೇಳಿ ದೇವಯಾನಿಯವರು ಪ್ಲ್ಯಾನ್ನ ಮಾಡ್ತಾಯಿದ್ರೆ ಈ ಕಡೆ ಇಲ್ಲ ಅಂದರೆ ಏನು ನನ್ನ ಮಗಳು ಶಾಶ್ವತವಾಗಿ ನನ್ನಿಂದ ದೂರ ಆಗಿಬಿಡ್ತಾಳೆ, ಇಲ್ಲ ಪರದೇಶದಲ್ಲೇ ಇರಬೇಕಾಗತ್ತೆ, ಅಲ್ಲೇ ಇರ್ತಾಳೆ, ಇದ್ಬಿಡ್ತಾಳೆ, ಆದಷ್ಟು ಬೇಗ ಅವಳಿಗೊಂದು ಮುಹೂರ್ತ ಇಡೋಣ, ಬಟ್ ಅದಕ್ಕಿಂತ ಮುಂಚೆ ನಾನೊಂದು ಇಂಪಾರ್ಟೆಂಟ್ ಕೆಲಸ ಮುಗಿಸ್ಬೇಕು, ಏನದು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅದು.
ಏನಪ್ಪ ಅಂದರೆ ಇಲ್ಲಿಗೆ thanks ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನೀನು ಇವತ್ತು ಕೊಟ್ಟಿರುವಂಥ ಪಾರ್ಟಿನ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ, ಈ ಪಾರ್ಟಿನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆಗದೆ ನೀನು ಈ ಥರ ಪಾರ್ಟಿ ಕೊಡುವಂಥ ಸಿಚುವೇಶನ್ ಜೀವನದಲ್ಲಿ ಮತ್ತೆ ಮತ್ತೆ ಬರ್ತಾನೆ ಇರಲಿ ಅನ್ನಿಸ್ತಿದೆ. ಆದಷ್ಟು ಬೇಗ ಡ್ರೆಸ್ಸಿಂಗ್ ಮಾಡಿ ಮಲ್ಕೊಳ್ಳೋಣ ಬೇಗ, ಮುಖ್ಯವಾಗಿರುವಂಥ ಕೆಲಸ ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.